ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಹದಿನಾರನೇ ವಾರ ಟಾಸ್ಕ್ ಎಲ್ಲ ನೋಡೇ ಇರ್ತೀರಾ. ಮತ್ತೆ ಈ ವಾರದ ನಾಲ್ಕನೇ ಟಾಸ್ಕ್ ಗೆದ್ದಿದ್ದು ಯಾರು ಅಂತ ತುಂಬಾ ಜನಕ್ಕೆ ಕುತೂಹಲ ಇರುತ್ತೆ. ನೀವು ನಿನ್ನೆ ನೋಡೇ ಇರ್ತೀರಾ, ಎರಡು ಟೀಮ್ ಫಾರ್ಮ್ ಆಗಿರ್ತವೆ. ಆ ಟೀಮ್ ಅಲ್ಲಿ ಮೊದಲನೇದಾಗಿ ಗೊತ್ತಿರುತ್ತೆ ತ್ರಿವಿಕ್ರಮ, ಭವ್ಯ, ಮೋಕ್ಷಿತ, ಹನುಮಂತ್ ಒಂದ್ ಟೀಮ್ ಆದ್ರೆ ಗೌತಮಿ, ಮಂಜು, ಚೈತ್ರ, ಧನರಾಜ್ ಬೇರೆ ಟೀಮ್ ಇದ್ದಾರೆ. ಈ ಟೀಮ್ ಅಲ್ಲಿ ತಗೊಂಡಾಗ ನಾವು ನಿನ್ನೆ ಎಪಿಸೋಡ್ ನೋಡಿದಾಗ ನೋಡೇ ಇರ್ತೀರ, ಈ ವಾರದ ಗ್ರೂಪ್ ಅಲ್ಲಿ ಮೊದಲ ಟಾಸ್ಕ್ ಗೆದ್ದಿದ್ದು ನಮ್ಮ ಮಂಜಣ್ಣರ ಟೀಮು. ಆ ಟೀಮ್ ಅದೇ ವಾಟರ್ ಶೇಖರಣೆ ಮಾಡೋದು, ಬೌಲ್ ಅಲ್ಲಿ ವಾಟರ್ ಇಟ್ಕೊಂಡು ಆ ಟಾಸ್ಕ್ ಅವ್ರು ಗೆದ್ದಿದ್ರು. ಇನ್ನ ಎರಡನೇ ಟಾಸ್ಕ್ ಅಂತ ಬಂದಾಗ ತ್ರಿವಿಕ್ರಮ ಟೀಮ್ ತ್ರಿವಿಕ್ರಮ ಟೀಮ್ ಗೆಲ್ಲುತ್ತೆ. ಆ ಬಲೂನ್ ಅಲ್ಲಿ ವಾಟರ್ ಇರ್ತಲ್ಲ, ಆ ಬಲೂನ್ ಶೇಖರಣೆ ಮಾಡೋದ್ರಲ್ಲಿ. ಮತ್ತೆ ಎರಡ್ ಟಾಸ್ಕ್ ಗೆದ್ದಿದ್ದಾಯ್ತು, ಅವರೊಂದು ಇವರೊಂದು. ಈಗ ಬರೋ ಮೂರನೇ ಟಾಸ್ಕ್ ನೆನ್ಪಿರ್ಲಿ, ಗ್ರೂಪ್ ಅಂತ ಬಂದಾಗ ಮೂರನೇ ಟಾಸ್ಕ್ ಆಗುತ್ತೆ, ವಾರ ಅಂತ ಬಂದಾಗ ನಾಲ್ಕನೇ ಟಾಸ್ಕ್ ಆಗುತ್ತೆ. ಮತ್ತೆ ಈಗ ಬರೋ ನೆಕ್ಸ್ಟ್ ಪ್ರೋಮೋ ನೋಡೇ ಇರ್ತೀರ ನೀವು, ಆ ಪ್ರೋಮೋದಲ್ಲಿ ಯಾವ ರೀತಿ ಫೈಟ್ ಆಗ್ತಾ ಇದೆ ಅಂತ. ಈ ಪ್ರೋಮೋದಲ್ಲಿ ಕಾಲಿಗೆಲ್ಲ ಹಗ್ಗ ಹಗ್ಗ ಕಟ್ಕೊಂಡು ಅಲ್ಲಿ ಹೋಗಿರೋ ಬಾಲ್ಸ್ ತಗೊಂಡೋಗಿ ಅವ್ರು ಕೊಟ್ಟಿರೋ ಬಾಸ್ಕೆಟ್ ಅಲ್ಲಿ ಬಾಲ್ ನ ಶೇಖರಣೆ ಮಾಡ್ಬೇಕು. ಅತಿ ಹೆಚ್ಚು ಯಾರ ಹತ್ರ ಬಾಲ್ ಇರುತ್ತೋ ಆ ಟಾಸ್ಕ್ ಅವ್ರು ಗೆಲ್ತಾರೆ. ಈ ಪ್ರೋಮೋ ನೋಡಿದಾಗ ಅನಲಿಟಿಕ್ ಮಾಡಿ ಅಪ್ಡೇಟ್ ಕೊಟ್ಟಬೇಕಾದ್ರೆ ಅನ್ಸುತ್ತೆ. ಖಂಡಿತವಾಗ್ಲೂ ಆಲ್ರೆಡಿ ಮಂಜಣ್ಣ ಅವರ ಒಂದು ಬ್ಯಾಸ್ಕೆಟ್ ಅಲ್ಲಿ ಮೂರ್ ಬಾಲ್ ಇರುತ್ತೆ, ಬಟ್ ಭವ್ಯಗೌಡ ಒಂದು ಟೀಮ್ ಅಲ್ಲಿ ಯಾರೂನು ಒಂದು ಬಾಲ್ ಹಾಕಿರಲ್ಲ. ನೀವು ನೋಡಿರ್ತೀರ, ಟಾಸ್ಕ್ ಆಡಬೇಕಾದ್ರೆ ಮೋಕ್ಷಿತ, ಭವ್ಯ, ಹನುಮಂತ ಆಡ್ತಾ ಇದಾರೆ. ಬಟ್ ಈ ಕಡೆ ಅಂತ ಬಂದಾಗ ಮಂಜಣ್ಣ, ಧನರಾಜು, ಗೌತಮ್ ಮೂವರು ಆಡ್ತಾ ಇದಾರೆ. ಈ ಮೂವರ ಟಾಸ್ಕ್ ಅಲ್ಲಿ ನೋಡಿದಾಗ ಅಪ್ಡೇಟ್ ಸಿಕ್ಕಿದೆ ಅಂತ ಹೇಳೋದಾದ್ರೆ ಖಂಡಿತವಾಗ್ಲೂ ಈ ಟಾಸ್ಕ್ ಅನ್ನು ಮಂಜಣ್ಣ ಅವ್ರ ಟೀಮ್ ಗೆದ್ದಿದೆ ಅಂತ ಹೇಳಿ ಅಪ್ಡೇಟ್ ಇದೆ. ಕಾರಣ ಇಷ್ಟಾನೆ, ತುಂಬಾ ಅಗ್ರೆಸಿವ್ ಆಗಿ ಆಡ್ತಾರೆ ಆಟ, ತುಂಬಾ ಕ್ಲೀನ್ ಆಗಿ ಆಡ್ತಾ ಇದಾರೆ ಅಂತ ಹೇಳ್ತಾ ಇಲ್ಲ, ಅಗ್ರೆಸಿವ್ ಆಗಿ ಆಡ್ತಾರೆ. ಬಟ್ ನಾವು ನೋಡ್ಬೇಕಾದ್ರೆ ಮೂರ್ ಬಾಲ್ ಹಾಕಿದ್ರು ಅದ್ರಲ್ಲಿ ಅವ್ರು, ಬಟ್ ಭವ್ಯಗೌಡ ಟೀಮಲ್ಲಿ ಒಂದು ಬಾಲ್ ಅನ್ನು ಹಾಕಿಲ್ಲ. ಆದ ಕಾರಣ ಹಾಕ್ಬೇಕು ಬರ್ಬೇಕಾದ್ರೆ ಆ ಮಂಜಣ್ಣ ಹೋಗಿ ತಡೆತಾ ಇದ್ದಾರೆ. ರಜತ್ ಅವರು ಇದು ಮಾಡಿದ್ರೆ ತಪ್ಪಂತ ಹೇಳ್ತಾರೆ. ಬಟ್ ಕೊನೆಗೆ ರಿಸಲ್ಟ್ ಬಂದಿರೋದು ಮಾತ್ರ ಮಂಜಣ್ಣ ಟೀಮು ಈ ಟಾಸ್ಕ್ ಗೆದ್ದಿದೆ ಅಂತ ಹೇಳಿ ಅಪ್ಡೇಟ್ ಇದೆ ಖಂಡಿತವಾಗ್ಲೂ. ಯಾಕಂದ್ರೆ ನೋಡಿ, ಆ ಕಡೆ ಸ್ವಲ್ಪ ಲೋ ಆಗುತ್ತೆ, ಮೋಕ್ಷಿತ್ ಅವ್ರು ಅಷ್ಟು ಟಾಸ್ಕ್ ಆಡಕ ಆಗಲ್ಲ. ದ- ಕೇವಲ ಭವ್ಯ ಮತ್ತು ನಮ್ಮ ಹನುಮಂತ್ ಮಾತಾಡಬೇಕು. ಇದರಲ್ಲಿ ಧನರಾಜು, ಗೌತಮಿ, ಮಂಜು ಮೂರು ಜನ ಟಾಸ್ಕ್ ಚೆನ್ನಾಗಿ ಆಡ್ತಾರೆ. ಆದ ಕಾರಣ ಈ ಟಾಸ್ಕ್ ಗೆದ್ದಿರೋದು ಮಂಜಣ್ಣವ್ರ ಟೀಮೇ. ಈಗ ಈ ವಾರದ ಗ್ರೂಪ್ ಟಾಸ್ಕ್ ಅಂತ ಬಂದಾಗ ಎರಡು ಟಾಸ್ಕ್ ಗೆದ್ದಿದ್ದಾರೆ ಯಾರು, ನಮ್ಮ ಮಂಜಣ್ಣವ್ರ ಟೀಮು. ನೋಡ್ಬೇಕು ಇನ್ನು ಯಾವ ರೀತಿ ಆಗುತ್ತೆ. ಇವತ್ತಿಗೆ ಟಾಸ್ಕ್ ಗ್ರೂಪ್ ಟಾಸ್ಕ್ ಕಂಪ್ಲೀಟ್ ಮಾಡಿ ನಾಳೆಯಿಂದ ಟಿಕೆಟ್ ಟು ಫೈನಲ್ ಟಾಸ್ಕ್ ಆಡಿಸ್ಬೋದು ಅಂತ ಅಪ್ಡೇಟ್ ಇದೆ. ಈ ಅಪ್ಡೇಟ್ಗೆ ನಿಮ್ಗೆ ಹೇಗೆ ಅನ್ಸಂತ ಕಮೆಂಟ್ ಮಾಡಿ. ಹಾಗೆ ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.